ಅರಣ್ಯ, ತೋಟಗಾರಿಕೆ, ವಾರ್ತಾ ಇಲಾಖೆಗಳಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಜನಸೇವೆಯ ಕೈಂಕರ್ಯ ಹೊತ್ತದ್ದು ನಮ್ಮ ಸಾಗರ ಕ್ಷೇತ್ರಕ್ಕೆ ಕೋಡುಕುಳಿದಂತಾಗಿದೆ. 2013-16ರವರೆಗೆ ತಾವು ಅವಿಸ್ಮರಣೀಯವಾದದ್ದು ಮತ್ತು ಇಲ್ಲಿ ಉಲ್ಲೇಖಾರ್ಹವಾದುದು. ಸಾಗರದ ಮುಂದಿನ ಅಭಿವೃದ್ಧಿಯ ಪಥದಲ್ಲಿ ನಿಮ್ಮ ನಿಸ್ವಾರ್ಥ ಸೇವೆಗೆ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಸಾಧಿಸಿದ ವಿಕ್ರಮಗಳು ಅನನ್ಯ ಹಾಗೂ ಅನುಕರಣೀಯ. ಸಾಗರ.
ಧನ್ಯವಾದಗಳು ಸರ್. ಹಾಗೆಯೇ ಶ್ರೀಯುತ ಎಂ ಹರನಾಥ.
ಇಲಾಖೆಯ ಕೃಷಿ ವಿಶ್ವವಿದ್ಯಾಲಯದ ಪದವಿ ಪೂರ್ವ ಕಾಲೇಜುಗಳು, ಬಹುನಿರೀಕ್ಷಿತವೆನಿಸಿದ ಗಾರ್ಮೆಂಟ್ಸ್ ಹಾಗೂ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಮುಂತಾದವು ಚರಿತ್ರಾರ್ಹ ಕೊಡುಗೆಗಳು. ಇವು ನಿಮ್ಮ ಸಾಗರದ ಕೀರ್ತಿಯನ್ನು ಇಮ್ಮಡಿಗೊಳಿಸಿ ಗಾಂಧೀಜಿ ಹೇಳುವಂತೆ ತಮ್ಮ ಕೆಲಸಗಳು ಮಾತನಾಡಬೇಕು ಎನ್ನುವ ಮಾತು ಬದಲಿಸಿತೆಂಬುದು ಗಮನಾರ್ಹ. 1989ರಿಂದ 2014ರವರೆಗೂ ತಾವು ಸತತವಾಗಿ ಮೂರು ಅವಧಿಗೆ ವಿಧಾನಸಭೆಗೆ ಆಯ್ಕೆಗೊಂಡಿರುತ್ತೀರಿ. ಮುಂದುವರೆದ 2013-18ರವರೆಗೂ ಪುನಃ ವಿಧಾನಸಭೆಗೆ ಆಯ್ಕೆಗೊಂಡು ರಾಜ್ಯದ ಗಮನ ಸೆಳೆಯುತ್ತೀರಿ. ಈ ಮೂಲಕ ತಮಗೆ ರಾಜಕೀಯ ಬದುಕಿನಲ್ಲಿ ಅತ್ಯಂತ ಗಮನಾರ್ಹವೂ ಜನಮುಖಿಯೂ ಆದ ಸೇವೆ ಸಲ್ಲಿ.
ಇಲ್ಲೂ ಕುಳಿತು ಬರಬೇಕು. ಈ ಸನ್ಮಾನದ ಉದ್ದೇಶ ಸಫಲ ಆಗಬೇಕಾದ್ರೆ ಅವರ ಮಾದರಿಯನ್ನ ನಾವು ಸದಾ ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಆದ್ರೆ ಮಾತ್ರ ಒಂದು ಸನ್ಮಾನವನ್ನ ಮಾಡಿದ್ದು ಸಾರ್ಥಕ ಆಗುತ್ತೆ ಅಂತ ನನ್ನ ಭಾವನೆ. ಅದಾಗಬೇಕು. ಇವತ್ತು ಕಾಗೋಡು ತಿಮ್ಮಪ್ಪನವರ ಸೇವೆ ಅದನ್ನ ಹೇಳ್ತಾ ಹೋದ್ರೆ ನನಗೆ ಸುಮಾರು 1.5-2 ಗಂಟೆ ಬೇಕಾಗುತ್ತೆ. ಆದರೆ ನನಗೆ 10 ನಿಮಿಷದಲ್ಲಿ ಮುಗಿಸಬೇಕು ಅಂತ ಸಮಯವನ್ನು ಕೊಟ್ಟಿದ್ದಾರೆ. ಕಾಗೋಡು ತಿಮ್ಮಪ್ಪನವರನ್ನ ನೆನೆಸ್ಕೊಂಡಾಗ ನನಗೆ TVಜಿಯವರ ಒಂದು ಮಂಕುತಿಮ್ಮನ ಕಗ್ಗದ ಒಂದು ಪದ ನೆನಪಿಗೆ ಬರುತ್ತೆ. ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೇ, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ.
ಅದು ಇನ್ನೊಂದು ಲೈನ್ ಮತ್ತು ನಾಲ್ಕು ಲೈನ್ ಇದೆ. ಇವು ಮೂರು ನೆನಪಿಗೆ ಬಂತು ನನಗೆ. ಕಷ್ಟಗಳನ್ನ ಕಲ್ಲು ಬಂಡೆಯ ಹಾಗೆ ಎದುರಿಸು, ಆದರೆ ದೀನ ದುರ್ಬಲರಿಗೆ ಕಲ್ಲು ಸಕ್ಕರೆಯಾಗಿ ಬದುಕು, ಎಲ್ಲರೊಳಗೆ ಒಂದಾಗಿ ಬದುಕು ಅನ್ನೋದು. ಇದೇ ಕಾಗೋಡು ತಿಮ್ಮಪ್ಪನವರು. ಕಾಗೋಡು ತಿಮ್ಮಪ್ಪನವರು ಅವರ ಜೀವನದಲ್ಲಿ ನಡೆದು ಬಂದ ಹಾದಿ ಏನು DVಜಿಯವರಿಗೆ ಹೇಳಿದ್ರು ಅದು ಹೌದು ತಾನೆ? ದೀನ ದುರ್ಬಲರಿಗೆ
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲನಿಗೆ.
ಕಲ್ಲು ಸಕ್ಕರೆಯಾಗಿ ದೀನ ದುರ್ಬಲರಿಗೆ ಆ ಬಡವರನ್ನ ಮೇಲೆ ಎತ್ತುವಂತ ಕೆಲಸವನ್ನ ಕಾಗೋಡು ತಿಮ್ಮಪ್ಪನವರು ಮಾಡಿದ ಹಾಗೆ ಆ ಮಾದರಿ ಬಹುಶಃ ಇನ್ಯಾರೂ ಕೂಡ ಇರಲಿಕ್ಕಿಲ್ಲ. ಅವರು ಒಂದು ಚುನಾವಣೆಯಲ್ಲಿ ಸೋತಾಗ ಯಡಿಯೂರಪ್ಪ ಒಂದು ಮಾತು ಹೇಳಿದ್ದು ನನಗಿನ್ನೂ ನೆನಪಿದೆ. ಕಾಗೋಡು ತಿಮ್ಮಪ್ಪನವರು ಸೋಲ್ಬಾರ್ದಾಗಿತ್ತು. ಅವರು ನಮ್ಮ ವಿರೋಧಿಗಳು ರಾಜಕೀಯವಾಗಿ. ಅವರು ರಾಜಕಾರಣಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟವರು, ಶಿವಮೊಗ್ಗ ಜಿಲ್ಲೆಗೆ ಒಂದು ಘನತೆಯನ್ನು ತಂದುಕೊಟ್ಟವರು, ಈ ರಾಜ್ಯದ ಒಬ್ಬ ಶ್ರೇಷ್ಠ ನಾಯಕರು. ಅವರ ಸ್ಥಾನವನ್ನ ವಿಧಾನಸಭೆಯಲ್ಲಿ ತುಂಬುವವರು ಯಾರೂ ಇಲ್ಲ ಅಂತ ಒಂದ್ಸರಿ ಒಂದು ಒಳ್ಳೆ ಮಾತನ್ನು ಅವರು ಹೇಳಿದರು. ಅದು ನಿಜ, ಅದು ನಿಜ. ಅವರ ಬದುಕಿನಲ್ಲಿ ಅವರು ಹೇಳ್ತಾ ಇದ್ರು, ಅನೇಕ ಸಾರಿ ಹೇಳಿದ್ದೀನಿ, ಕೇಳಿದ್ದೀನಿ. ನನಗೆ ಗೋಪಾಲ್ ಗೌಡರು ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಹಾಸ್ಟೆಲ್ ಕೊಡಿಸಿ ಸೇರಿಸದೆ ಹೋಗಿದ್ರೆ ನಾನು ವಿದ್ಯಾಭ್ಯಾಸನೆ ಮಾಡ್ತಾ ಇರಲಿಲ್ಲ. ಅನೇಕ ಸಾರಿ ಅವರು ಮಾತಿನಲ್ಲಿ ಅವರು ಹೇಳಿದ್ದಾರೆ. ಅಂದ್ರೆ ಒಂದು ಸಾಮಾನ್ಯ ಕುಟುಂಬದಿಂದ ಹುಟ್ಟಿ ಬೆಳೆದು ಬಂದು ಕಷ್ಟ ನಷ್ಟ ಎಲ್ಲವನ್ನೂ ಅನುಭವಿಸಿಕೊಳ್ತಾ ಲೋಹಿಯಾ ಮತ್ತು ಗೋಪಾಲಗೌಡರ ಆ ಒಂದು ಅವರ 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 ಧ್ಯೇಯ, ಅವರ ಹೋರಾಟ, ಅವರ ಸಿದ್ಧಾಂತಗಳ ಮುಖಾಂತರ ಹೋರಾಟದ ಕಿಚ್ಚಿನಿಂದ ಆ ಕಾಲಿನಲ್ಲಿ ಬೆಳೆದು ಕಾಗೋಡು ತಿಮ್ಮಪ್ಪನವರು ಒಂದು ಸಮಾಜದ ದೊಡ್ಡ ಆಸ್ತಿಯಾಗಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದಿಸಬೇಕು. ಈಗ ನಮ್ಮ ಕಾಲೇಜಿನ ಅಧ್ಯಕ್ಷರಾಗಿದ್ದಾರೆ. ಆ ಕಾಲೇಜನ್ನು ಈ PAPMS ಹೆಂಗೆ ಮುಂಡ ಮುಚ್ಚಿ ಹೋಗಿದೆಯೋ ಹಾಗೆ ಕಾಲೇಜು ಮುಂಡ ಮುಚ್ಚಿ ಹೋಗಿದೆ, ಏನಿಲ್ಲ. 1 ಕೋಟಿ ರೂಪಾಯಿ ಸಾಲ ಇದೆ. ಈಗ ಬೇರೆ ದಾರಿ ಇಲ್ಲ. ಅದಕ್ಕೆ ಅವ್ರ ಕೈ ಜೋಳಿಗೆ ಕೊಟ್ಟು ಭಿಕ್ಷೆ ಬೇಡದೆ ಸರಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ವಿ ಉಳಿಸಕ್ಕೆ. ಈಗ ಅವರು ಜೋಳಿಗೆ ಹಾಕೊಂಡು ಸದ್ಯ ಹೊರಡೋರಿದ್ದಾರೆ ಭಿಕ್ಷೆ ಬೇಡಕ್ಕೆ. ಇದರ ಆ ಕಾಲೇಜ್ ಉಳಿಯೋದಿಲ್ಲ, ಉಳಿಯೋದಿಲ್ಲ. ಆದ್ರಿಂದ ಹರನಾಥರಾವ್ ಅವರಿಗೆ ಒಂದು ಸಂಘಟನಾ ಶಕ್ತಿ ಇದೆ. ಅವರಿಗೆ ಹೊರಟ್ರೆ ಅವರು ನಿದ್ದೆನೂ ಮಾಡೋದಿಲ್ಲ, ಊಟನೂ ಮಾಡೋದಿಲ್ಲ, ಬಿಸಿಲು ಅನ್ನೋದು ನೋಡೋದಿಲ್ಲ. ಈಗ ವಯಸ್ಸಾಗಿದೆ, ಸ್ವಲ್ಪ ಕಷ್ಟ ಆಗ್ತಾ ಇದೆ ಅವರಿಗೆ ಇದೆಲ್ಲ ಕೆಲಸ ಮಾಡೋದು. ಬರಿಗಾಲಕ್ಕೆ ಹೋಗ್ತಾರೆ. ಅದರಿಂದ ಅವರ ಆ ಗುಣಕ್ಕೆ ನಾವೆಲ್ಲ ಮೆಚ್ಚಿದ್ದೇವೆ. ಆದ್ರಿಂದ ಅವರನ್ನೂ ಕೂಡ ಆತ್ಮೀಯವಾಗಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಅಭಿನಂದಿಸ್ತಾ.